Daddal ಅಧ್ಯಕ್ಷರಾಗ್ತಾ ಇದ್ದ ಹಾಗೆಯೇ ಭೂ ಖರೀದಿಯನ್ನ ಮಾಡಲಾಗಿದೆ. ಹಾಗಿದ್ರೆ ಈ ಹಣ ಎಲ್ಲಿಂದ ಬಂತು? ಇವತ್ತು ಪ್ರಮುಖವಾಗಿ ಮೂಡ್ತಾ ಇರುವಂತಹ ಪ್ರಶ್ನೆ ಇದು. ಅಧ್ಯಕ್ಷರಾಗ್ತಾ ಇದ್ದ ಹಾಗೆಯೇ ಭೂ ಖರೀದಿಸಿದ್ದಕ್ಕೆ ಹಣ ಎಲ್ಲಿಂದ ಬಂತು? ಈ ಭೂಮಿ ಖರೀದಿಸಿದ ದುಡ್ಡಿಗೆ ಲೆಕ್ಕವನ್ನ ಕೊಡ್ತಾರ ದದ್ದಲ್ ಅಂತಕ್ಕಂಥ ಪ್ರಶ್ನೆ ಇವತ್ತು ಗಂಭೀರವಾಗಿ ಮೂಡ್ತಾ ಇದೆ. ಇಡೀ ಲೆಕ್ಕವನ್ನ ಕೇಳಿದ್ರೆ ದಾಖಲೆಯನ್ನ ಸಲ್ಲಿಸ್ತಾರ ದದ್ದಲ್ ಅವರು? ಖರೀದಿಸಿದ ಭೂಮಿಯನ್ನ ಎನ್ಎ ಮಾಡಿಸಿದ್ದಾರೆ ದದ್ದಲ್. ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಆಗಿ ಮಾಡಿಸಿರುವಂತದ್ದು. ಎನ್ಎ ಅಂದ್ರೆ ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ. ಕೃಷಿಯೇತರವಾಗಿ ಪರಿವರ್ತನೆಯನ್ನ ಮಾಡಿಸಲಾಗಿದೆ. ಎನ್ಎ ಮಾಡಿಸಿದ್ರೆ ಭೂಮಿಗೆ ಭಾರಿ ಬೆಲೆ ಬರುವಂತಹ ನಿರೀಕ್ಷೆ ಕೂಡ ಇದೆ. ಹೀಗಾಗಿಯೇ ಎನ್ಎ ಮಾಡಿಸಿ ಒಂದಕ್ಕೆ ಹತ್ತರಷ್ಟು ಹಣವನ್ನ ಮಾಡುವಂತ ಪ್ಲಾನ್ ಅನ್ನ ಮಾಡಲಾಗಿತ್ತ, ಮಾರಾಟದ ಪ್ಲಾನ್ ಅನ್ನ ಮಾಡಲಾಗಿತ್ತ. ಹೈವೇ ಹಾದು ಹೋಗುವ ಮಾಹಿತಿ ಮೊದಲೇ ತಿಳಿದುಕೊಂಡಿದ್ರ ಇವರು? ಹೀಗೆ ಗಂಭೀರವಾಗಿರ್ತಕ್ಕಂಥ ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಎನ್ಎಯನ್ನ ಮಾಡಿಸಿ ಒಂದಕ್ಕೆ ಹತ್ತರಷ್ಟು ಬೆಲೆಗೆ ಮಾರಾಟವನ್ನ ಮಾಡುವಂಥದ್ದು. ಹೈವೇ ಇಲ್ಲೇ ಹೋಗುತ್ತೆ, ಇದೇ ರೂಟ್ನಲ್ಲೇ ಹೋಗುತ್ತೆ ಅಂತಕ್ಕಂಥ ಮಾಹಿತಿಯನ್ನ ತಿಳಿದುಕೊಂಡಿದ್ರ. ಭೂಮಿ ಬಗ್ಗೆಯೂ ದದ್ದಲ್ ಪತ್ನಿಯ ವಿಚಾರಣೆಯನ್ನ ಮಾಡಲಾಗುತ್ತ. ಹೀಗೆ ಸಾಲು ಸಾಲು ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಹಿಂದುಳಿದವರ ಅಭಿವೃದ್ಧಿಗೆ ಅಂತ ಇರ್ತಕ್ಕಂಥ ಹಣವನ್ನ ದುರುಪಯೋಗ ಮಾಡಿರುವುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರವಾಗ್ತಾ ಇದೆ. ಹಾಗಿದ್ರೆ ದುರುಪಯೋಗವಾಗಿರುವಂತಹ ಹಣವನ್ನೇ ಇಲ್ಲಿ ಭೂಮಿ ಖರೀದಿಗೆ ಬಳಕೆ ಮಾಡಲಾಯ್ತಾ? ಎಣ್ಣೆಯನ್ನ ಮಾಡಿಸುವ ಪ್ಲಾನ್ ಅನ್ನು ಅದೇ ಕಾರಣದಿಂದ ಮಾಡಿದ್ದ. ಒಂದಕ್ಕೆ ಹತ್ತರಷ್ಟು ಬೆಲೆಗೆ ಮಾರಾಟವನ್ನ ಮಾಡಿ ಭಾರಿ ಪ್ರಮಾಣದಲ್ಲಿ ಲಾಭವನ್ನ ಮಾಡಿಕೊಳ್ಳುವಂತ ಹುನ್ನಾರ ಇದರ ಹಿಂದೆ ಇತ್ತ. ಹಾಗಿದ್ರೆ ಈ ಹಣವನ್ನ ಅವ್ರು ಏನ್ ಭೂಮಿಯನ್ನ ಖರೀದಿ ಮಾಡಿದ್ದಾರೆ, ಅದಕ್ಕೆ ಲೆಕ್ಕ ಇದೆಯಾ? ಲೆಕ್ಕ ಇರೋದೇ ಆದ್ರೆ ಆ ಲೆಕ್ಕವನ್ನ ಕೊಡ್ತಾರ ದದ್ದಲ್ ಅವರು? ಹೀಗೆ ಸಾಲು ಸಾಲು ಪ್ರಶ್ನೆಗಳಿದ್ದಾವೆ. ಹಾಗಿದ್ರೆ ದದ್ದಲ್ ಮಗನ ಹೆಸರಿನಲ್ಲಿ ಖರೀದಿ ಮಾಡಿರ್ತಕ್ಕಂಥ ಭೂಮಿ ಎಲ್ಲಿದೆ, ಆ ಜಮೀನೆಲ್ಲಿದೆ, ಹೇಗಿದೆ? ಈ ಬಗ್ಗೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹೂಗಾರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ, ನೋಡೋಣ.
ದದ್ದಲ್ ಅವರು ತಮ್ಮ ಮಗನ ಹೆಸರಿನಲ್ಲಿ ಗಣದಿನಿ ಎನ್ನುವಂತಹ ಗ್ರಾಮದಲ್ಲಿ ನಾಲ್ಕು ಎಕರೆ ಮೂವತ್ತೊಂದು ಗುಂಟೆ ಭೂಮಿಯನ್ನ ಖರೀದಿಸಿದ್ದಾರೆ ಎನ್ನುವಂತಹ ಆರೋಪ ಏನಿತ್ತು, ಅದಕ್ಕೆ ಸಂಬಂಧಿಸಿದಂತೆ ನಾವಿವತ್ತು ರಾಯಚೂರು ಜಿಲ್ಲೆಯ ಸಿರವಾರ ಪಟ್ಟಣದ ಪಕ್ಕದಲ್ಲಿರ್ತಕ್ಕಂತಹ ಈ ಒಂದು ಗಣದಿನಿ ಗ್ರಾಮದಲ್ಲಿ ದದ್ದಲ್ ಅವರು ತಮ್ಮ ಪುತ್ರನ ಹೆಸರಲ್ಲಿ ಖರೀದಿಸಿದಂತಹ ಈ ಒಂದು ಭೂಮಿಯಲ್ಲಿ ನಾವಿವತ್ತಿರ್ತಕ್ಕಂಥದ್ದು. ದೃಶ್ಯಗಳಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇದೇ ಆ ಭೂಮಿ. ಗಣದಿನಿ ಗ್ರಾಮದ ಬಸನಗೌಡ ತಂದೆ ಸಿದ್ದನಗೌಡ ಎಂಬುವವರಿಗೆ ಸೇರಿದಂತಹ ಈ ಭೂಮಿಯನ್ನ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ basanagouda daddal ಅವರು ಖರೀದಿ ಮಾಡಿ ತಮ್ಮ ಸುಪುತ್ರರಾದಂತಹ ತ್ರಿಶೂಲ್ ಕುಮಾರ್ ನಾಯಕ್ರವರಿಗೆ ನೋಂದಣಿಯನ್ನು ಮಾಡಿಸಿದ್ದಾರೆ. ಹೀಗಾಗಿ ಎಲ್ಲೋ ಒಂದು ಕಡೆ ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಏನು ಇವತ್ತು ನೂರ ಎಂಬತ್ತೇಳು ಕೋಟಿಗೂ ಅಧಿಕ ಹಣದ ಭ್ರಷ್ಟಾಚಾರ ಪ್ರಕರಣ ಇವತ್ತೇನು ಬೆಳಕಿಗೆ ಬಂದಿದೆ. ಆ ಹಣ ಏನಿದೆ, ಆ ಹಣ ಎಲ್ಲಿ ಹೋಯಿತು ಎನ್ನುವಂತಹ ಪ್ರಶ್ನೆ ಇವತ್ತು ಸಹಜವಾಗಿ ರಾಜ್ಯದ ಜನರಲ್ಲಿ ಮೂಡಿತ್ತು, ಅಧಿಕಾರಿಗಳಲ್ಲೂ ಕೂಡ ಮೂಡಿತ್ತು, ಇಡಿ ಅಧಿಕಾರಿಗಳಲ್ಲಿ ಮತ್ತು ಎಸ್ ಐ ಟಿ ಅಧಿಕಾರಿಗಳಲ್ಲಿ. ಇದೀಗ ಆ ಹಣ ಎಲ್ಲಿ ಟ್ರಾನ್ಸ್ಫರ್ ಆಗಿದೆಯಾ ಅನ್ನುವಂತಹ ಒಂದು ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಇಲ್ಲಿ ಈ ಈ ಭೂಮಿಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಸಮೃದ್ಧವಾದಂತಹ ಫಲವತ್ತಾದ ಎರೆ ಭೂಮಿ. ಆದರೆ ಇಲ್ಲಿ ಮಾರುಕಟ್ಟೆಯ ವ್ಯಾಲ್ಯೂ ಏನಂತ ಹೇಳಿದರೆ ಇವತ್ತು ಎರೆ ಭೂಮಿಯ ಮಾರುಕಟ್ಟೆ ವ್ಯಾಲ್ಯೂ ಮೂವತ್ತು ಲಕ್ಷಕ್ಕೂ ಅಧಿಕ ಇದೆ ಎನ್ನುವಂಥ ಮಾಹಿತಿ ಇಲ್ಲಿ ಇರ್ತಕ್ಕಂಥದ್ದು ಗ್ರಾಮದಲ್ಲಿ. ಆದರೆ ಇವತ್ತು ಖರೀದಿ ಮಾಡಿರ್ತಕ್ಕಂಥ basanagouda daddal ಅವರು ದಾಖಲೆಯ ಪ್ರಕಾರ ಹೇಳೋದಾದರೆ ಇವತ್ತು ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಭೂಮಿಗೆ ಒಂದು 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 ಎಕರೆಗೆ ಖರೀದಿ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿ ಇರ್ತಕ್ಕಂಥದ್ದು. ಒಟ್ಟು ಇಪ್ಪತ್ತ್ಮೂರು ಲಕ್ಷದ ಎಂಬತ್ತೆಂಟು ಸಾವಿರ ರೂಪಾಯಿಗಳನ್ನು ಕೊಟ್ಟು ಈ ನಾಲ್ಕು ಎಕರೆ ಮೂವತ್ತು ಗುಂಟೆಯ ಮೂವತ್ತೊಂದು ಗುಂಟೆ ಭೂಮಿಯನ್ನು ದದ್ದಲ್ ಅವರು ಖರೀದಿಸಿದರು ಎನ್ನುವಂತಹ ದಾಖಲೆ ಇವತ್ತು ಸರ್ಕಾರಿ ದಾಖಲೆಗಳ ಪ್ರಕಾರ ದೊರೆತಿರ್ತಕ್ಕಂಥದ್ದು. ಆದರೆ ಇವತ್ತು ಮಾರುಕಟ್ಟೆಯ ಮೌಲ್ಯ ಇವತ್ತು ನೋಡಿದರೆ ಇದರದ್ದು ಏನಿಲ್ಲ ಅಂತ ಹೇಳಿದ್ರು ಕೂಡ ಒಂದು ಕೋಟಿ ಅರವತ್ತೆರಡು ಲಕ್ಷ ಆಗುತ್ತೆ ಎನ್ನುವಂತಹ ಮಾಹಿತಿ ನಮಗಿಲ್ಲಿ ಲಭ್ಯವಾಗಿರ್ತಕ್ಕಂಥದ್ದು. ಇದರ ಜೊತೆಗೆ ಇವತ್ತು ಮಾರಾಟ ಮಾಡಿರ್ತಕ್ಕಂತಹ ಏನು ಬಸನಗೌಡ ತಂದಿ ಸಿದ್ದರಗೌಡ ಏನಿದ್ದಾರೆ, ಇವರು ಇವತ್ತು ಆ ಒಂದು ಒಂದು ಎಕರೆಗೆ ಇವತ್ತು ಮೂವತ್ತಾರು ಲಕ್ಷ ರೂಪಾಯಿದಂಗೆ basanagouda daddal ಅವರಿಗೆ ಕೊಟ್ಟಿದ್ದಾರೆ ಎನ್ನುವಂತಹ ಮಾಹಿತಿ ಇರತಕ್ಕಂಥದ್ದು. ಇಲ್ಲಿ ಪ್ರಶ್ನೆ ಉದ್ಭವವಾಗ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ತ್ರಿಶೂಲ್ ನಾಯಕ್ ಅವರು ಇತ್ತೀಚೆಗೆ ಎಂ ಬಿ ಬಿ ಎಸ್ ವೈದ್ಯ ವೃತ್ತಿಯನ್ನ, ವೈದ್ಯ ಕೋರ್ಸನ್ನ, ವೈದ್ಯಕೀಯ ಕೋರ್ಸನ್ನ ಮುಗಿಸಿ ಈಗ ಪ್ರಾಕ್ಟೀಸನ್ನು ಮಾಡ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿ ನಮಗೆ ಲಭ್ಯವಾಗಿರ್ತಕ್ಕಂಥದ್ದು. ಇಷ್ಟೊಂದು ಪ್ರಮಾಣದ ಹಣ ಈಗ ಪ್ರಾಕ್ಟೀಸ್ ಮಾಡ್ತಿರ್ತಕ್ಕಂಥ ವೈದ್ಯರಾದಂತಹ ತ್ರಿಶೂಲ್ ಕುಮಾರ್ ಅವರಿಗೆ ಎಲ್ಲಿಂದ ಬಂತು ಎನ್ನುವಂತಹ ಪ್ರಶ್ನೆ ಇದೀಗ ಇಡಿ ಅಧಿಕಾರಿಗಳ ಮುಂದಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಇಡಿ ಅಧಿಕಾರಿಗಳು basanagouda daddal ಅವರ ಪುತ್ರ ತ್ರಿಶೂಲ್ ನಾಯಕ್ ಅವರಿಗೂ ಕೂಡ ನೋಟಿಸ್ ಅನ್ನು ನೀಡತಕ್ಕಂಥ ಸಾಧ್ಯತೆಗಳಿವೆ ಎನ್ನಲಾಗ್ತಾ ಇದೆ. ಈ ಜಮೀನಿನಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದಂತಹ ಭಾರತ್ ಮಾಲಾ ಏನ್ ಹೈವೇ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಇದೆ, ಆ ರಾಷ್ಟ್ರೀಯ ಹೆದ್ದಾರಿ ಈ ಒಂದು ಜಮೀನಿನಲ್ಲಿ ಹಾದು ಹೋಗುತ್ತೆ ಎನ್ನುವಂತಹ ಮಾತುಗಳು ಇವತ್ತು ಜಿಲ್ಲೆಯಲ್ಲಿ ಕೇಳಿಬರ್ತವೆ. ಆ ಕಾರಣಕ್ಕಾಗಿ basanagouda daddal ಅವರು ಇವತ್ತು ಹೆಚ್ಚಿನ ಹಣವನ್ನೇ ಕೊಟ್ಟು ಈ ಭೂಮಿಯನ್ನ ಖರೀದಿಸಿದ್ದಾರೆ. ಈ ಒಂದು ಹಗರಣದಲ್ಲಿ ಹಣ ವರ್ಗಾವಣೆಯಾಗಿರ್ತಕ್ಕಂಥದ್ದೇನಿದೆ, ಆ ಹಣ ಇಲ್ಲಿ ಇವತ್ತು ಈ ಭೂಮಿಗೆ ಬಳಕೆಯಾಯಿತಾ ಎನ್ನುವಂತಹ ಪ್ರಶ್ನೆಗಳು ಇವತ್ತು ದಟ್ಟವಾಗಿ ಮೂಡ್ತಾ ಇದ್ದಾವೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾದಂಥವರು ಇವತ್ತು ಶಾಸಕ basanagouda daddal ಅವರು. ಎಲ್ಲ ಒಂದು ಕಡೆ ಮಾಜಿ ಸಚಿವ ನಾಗೇಂದ್ರ ಅವರು ಈಗ ಇಡಿ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಈ ಒಂದು ಗ್ರಾಮಾಂತರ ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಶಾಸಕರಾದಂಥ basanagouda daddal ಅವರನ್ನು ಕೂಡ ಇಡಿ ವಶಕ್ಕೆ ಪಡಿತಕ್ಕಂಥ ಸಾಧ್ಯತೆ ಇದೆ ಎನ್ನುವಂತಹ ಮಾಹಿತಿಗಳು ದಟ್ಟವಾಗ್ತಾ ಇದ್ದಾವೆ. ರಾಯಚೂರಿನಿಂದ ವಿಶ್ವನಾಥ್ ಹೂಗಾರ್, ನ್ಯೂಸ್ ಏಟೀನ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.